ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ದೀಪಾವಳಿ ಹಬ್ಬದ ಶುಭಾಶಯಗಳು. ಇನ್ನಿತ ಸುರುಕೇನ್ ಕದ್ರಿ ದೇವಸ್ಥಾನದಲ್ಪರ್ದ್ ಸುರು ಮಲ್ತೊಂದುಲ್ಲೆ. ಕದ್ರಿ ದೇವಸ್ಥಾನಡ್ ಸಾಮೂಹಿಕ ಗೋಪೂಜೆ ಆವೊಂದುಂಡು. ಅಲ್ಪದ ವಿಡಿಯೋ ನಾನು ಶೇರ್ ಮಲ್ತೊಂದುಲ್ಲೆ. ಗೋಮಾತೆನ ಆಶೀರ್ವಾದ ಪೂರೆಗ್ಲ ಉಪ್ಪಡ್ ಪಂದ್ ಎನ್ನೊಂದು ಇನ್ನದ ವಿಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಉಂದು ಕದ್ರಿ ದೇವಸ್ಥಾನಡ್ ಆಯಿನ ಸಾಮೂಹಿಕ ಗೋಪೂಜೆ. ಬಯ್ಯಗ್ ಜೋರು ಬರ್ಸಲ ಬರೊಂದುಂಡು. ಮೂಲು ಗಾಲಿ ಬರ್ಸಲ ಬರೊಂದುಂಡು. ಇನಿ ದೀಪಾವಳಿಲ ಗಾಲಿ ಬರ್ಸಗ್ ದೀಪ ಎಂಚ ದೀಪುನುಂದು ಗೊತ್ತಾಪುಜಿ, ಜೋರು ಬರ್ಸ. ಇತ್ತೆ ಮೂಲು ಮೆಗ್ಗೆ ನೀರುಳ್ಳಿ ಕಟ್ಲೆಟ್ ಮನ್ಪು ಪನೊಂದುಲ್ಲೆ. ಎಂಚ ಮನ್ಪುವೆನಂದು ಗೊತ್ತುಜ್ಜಿ, ತೂಕ ಎಂಚ ಮನ್ಪುವೆಂದು ವಿಡಿಯೋ ಶೇರ್ ಮನ್ಪುವೆ. ನೀರುಳ್ಳಿ ಪೂರ ಕಟ್ ಮಂತ್ ರೆಡಿ ಮಂತೊಂದುಲ್ಲೆ. ರೆಡಿ ಆವಡ್ ಬೊಕ್ಕ ಪೋದು ತೂಕ ಎಂಚ ಮನ್ಪುವೆಂದು. ನಾಲ್ ನೀರುಳ್ಳಿ ಪಾಡೊಂದುಲ್ಲೆ. ಕಟ್ ಮಂದಿತ್ತಿನ ನಾಲ್ ನೀರುಳ್ಳಿ, ಒಂತೆ ಶುಂಠಿ, ಒಂಜಿ ಕಾಯಿ ಮುಂಚಿ ಎಲ್ಯ ಕಟ್ ಮಂತ್ ಪಾಡೊಂದುಲ್ಲೆ. ಮೂಲು ಕಟ್ ಮಂದಿತ್ತಿನ ಬೇಸೊಪ್ಪು ಚೂರು, ಬೊಕ ಕಟ್ ಮಂದಿತ್ತಿನ ಬಟಾಟೆ, ಬಟಾಟೆ ಪೆರೆಸುದು ಪಾಡೊಂದುಲ್ಲೆ. ಚೂರು ಉಪ್ಪು, ಇತ್ತೆ ಮಿಕ್ಸ್ ಮನ್ಪೊಡುಗೆ, ಇಂಚ ಮಿಕ್ಸ್ ಮನ್ಪೊಡು ಎಡ್ಡೆ. ನೆಕ್ಕಿತ್ತೆ ಕಡಲೆದ ಪೊಡಿ ಪಾಡೊಂದುಲ್ಲೆ. ಮೂಜಿ ಸ್ಪೂನ್ ಕಡಲೆದ ಪೊಡಿ ಪಾಡಿ, ಒಂಜಿ ಸ್ಪೂನು ಬ್ರೆಡ್ದ ಪೊಡಿ, ಒಂತೆ ಜೀರಿಗೆ ಪುಡಿ, ಒಂತೆ ಮುಂಚಿದ ಪೊಡಿ ಪಾಡೊಂದುಲ್ಲೆ, ಚಿಲ್ಲಿ ಪೌಡರ್, ಒಂತೆ ಕೊತ್ತಂಬರಿ ಪೊಡಿ. ನೆನ್ ಪೂರ ಪಾಡ್ದು ಮಿಕ್ಸ್ ಮನ್ಪೊಡುಗೆ.
ಫಸ್ಟ್ ಟೈಮ್ ಅಂತೊಂದುಲ್ಲೆ, ಎಂಚ ಆಪುಂಡು ಗೊತ್ತುಜಿ, ತಿನಿಯರ ಆವ ತೂಕ.
ಚೂರು ಬೋಡಾಂಡ ಪೊಡಿಯ.
ಅವು ತೂಲ ಬೋಂಡ ಇತ್ತೆ ನೀರು ಆಪುಂಡು. ಅದಲ್ಲ ನೀರು ಪಾಡ್ದಿತ್ತಲ್ಲ.
ನೀರು ಹತ್ತು ಪೊಡಿ ಬೋಡ ಅಂದೆ.
ತೂಲ ಉಂಡ ಅಂತ ಆಪುಂಡು.
ಉಂಟು.
ಅಂಚು. ಹ್ಞೂ. ಕೈತ ಪೂರ ದೇಯ್ದುರು ಅವರ ಅಡುಗೆ ಮನ್ಪು.
ಈ ಥರ ಮಾಡ್ಕೊಳ್ಳಿ, ಈ ಥರ ಮಾಡಿಕೊಂಡು ಎಣ್ಣೆಲಿ ಬಿಡಿ. ನೋಡ.
ಬಿಡು ಬಿಡು.
ಎಲ್ಲಿದೆಯಡ?
ಬೊಚ್ಚು ಬಿಡು, ಮೆಲ್ಲ ಬಿಡು. ನನ್ನ ಮೇಲಟ್ರಲ್ಲಿ. ಬಿಡು ಬಿಡು ಬಿಡು. ಗ್ಯಾಸ್ ಎಣ್ಣೆ ಕಾಯ್ದು. ಈರುಳ್ಳಿ ಕಟ್ಲೆಟ್ ಕಾಯೋನುಂಡು. ಉಂದು ಕರ್ಂಚಿನ ತೋಜುಂಡು. ತೂಕ ಎಂಚ ಆಪುಂಡು. ಸುರುತಾಂಡ್ ಉಂದು ಕರ್ಚಿನ, ನೆಕ್ಸ್ಟ್ ಎಡ್ಡೆ ಆಪುಂಡುಗೆ. ತೂಕ ಎಂಚ ಆಪುಂಡು. ಫಸ್ಟ್ ದ ಪೋಂಡು ಕರ್ಚಿಂದು. ಕಾಯಿ ಪುನಾದಿತ್ತೆ.
ಬೊಕ್ಕ ಅಂಚ ಎಕ್ಕಡೆ ದೆಪ್ಪೊಡಿತ್ತಂಗೆ ಚೆನ್ನಾಯ್ತಾ ನಿನ್ ಕೈ?
ಆತೆ ಕಾಯಿ ಇದನ್ನ ಜಾಸ್ತಿ ಕರ್ಂಚುಂಡು.
ಇದು ಪಾಸ್.
ಅವು ಅಂಚೆ ಬುಡ್ರೆ ಬರಿ, ಮೆಲ್ಲ ಬುಡುಡು. ಅಂಚೆ ಬೂಡ್ನ ಪೋಪುನ ಉಂಟವು.
ಎಲ್ಲ ಬುಡ್ ನನ್ನ ಕೈ ಬೋಡು.
ಅದು ಅಂಚೆ ಮೆಲ್ಲ ಬುಡು.
ಬೋಂಡು.
ಪಾಡು ಪಾಡು ಅಡಿಗೆ.
ಹಾಂ, ಈತೆ ಕಾಯರೆ ಸರಿ.
ಪಾಡು. ಅಂಚ ಏರ ದೆಪ್ಪು ಏರ ಮಾರಾಯ, ಸಾರಿ ದೆಪ್ಪು. ಏ ದೆಪ್ಪು ಎಲ್ಲ ಗೊತ್ತಿಲ್ಲ. ಅವು ಒಂಜಿ ಆಮೆತ್ತ. ಏ.
ಸೂಪರ್ ಆಪುಂಡು ತುಂಬ ಅಂತ ಬಂದಿನಪ್ಪ.
ಕ್ಯಾಮರಾಮ್ಯಾನ್ ಇಂಚ ಒಪ್ಪೊಡು ಕಡೆ ದೆಪ್ಪ ಅದೇ ಸಂಜೆ ಪಾಡು ಬಂದನ್ ಪೆರೆಜ್ಜಿ ಬಂದನ್ ದೆಪ್ಪರಿ ಸ್ಲೋ ಮಂದ್ ದೆಪ್ಪು ಇದಿನ ಅಂಚಿನ ಉಪ್ಪಡು ದೆಪ್ಪು ಅಡ್ರಡ್ ದೆಪ್ಪು ಮಾರಾಯ ಶೇ. ಇತ್ತೆನ್ನೆಲ್ಲ ಕಂಚ ದೀಪೇನ ಅಂದ್.
ಆಯ್ತಿನ ನೀರುಳ್ಳಿ ಪಜೆ ಸೋಕ ಹೆಜ್ಜೆ ಆಯನ ಮಸ್ತ್ ಹೊರೆಂಕ ತಿತ್ತನಿಗೆ ನಮ್ಮ ಚೂರಾಣೆ ಕಡಲೆ ಪೊಡಿ ಮಸ್ತ್ ಪಾಡೋಡು, ಕಡಲೆ ಪೊಡಿಗೆ ಮಸ್ತ್ ಪಾಡೋಡು. ನನ್ನ ಅವೇ ಫೈಲ್ ಆಗಿ ಕಡಲೆ ಪೊಡಿ.
ಯೋ ಪಾಡು ಪಾಡು.
ಸೋಕು ಅವ್ನು ಈರುಳ್ಳಿ ಪೂರ ತೋಜೇರು ಬಲ್ಲಿ ಅಂತ.
ಒಂದನ್ಪು ಏನು ಓಪನ್ ಅಂತ ತೋಜ್ಪ ಅಲ್ಪನ ತೋಜ್ಪ ಓಪನ್ ಅಂತ ಮುಚ್ಚಣ್ಣ.
ಬೆಚ್ಚೊಂಡು ಪೂ.
ಚೌಲಿ ಆಯ್ತು ನಾವು ಓಪನ್ ಅಂದ್ರೆ ಇದು. ಈರುಳ್ಳಿ ಕಟ್ಲೆಟ್ ರೆಡಿ ಆತಂಡು. ಕಂಚಿನಲ್ಲ ಟೇಸ್ಟ್ ಸೂಪರ್.
ಕಡಲೆ ಪೊಡಿ ಜಾಸ್ತಿ ಪಾಡೋಡು ಹೊರೆಂಕೊಂಡು ಈರುಳ್ಳಿ ಪಜೆ ಕಡಲೆ ಪೊಡಿ.
ತೂಲೆ ಫ್ರೆಂಡ್ಸ್, ನೀರುಳ್ಳಿ ಕಟ್ಲೆಟ್ ರೆಡಿ ಆಂಡ್. ಇತ್ತೆ ಮೂಲೆಂಕುಲು ಬಯ್ಯಾಂಡ್ ದೀಪಗ್ ರೆಡಿ ಮಂತೊಂದುಲ್ಲ. ಬರ್ಸ ಬರೋನುಂಡು ಪನಿ ಪನಿ. ದೀಪಗ್ ರೆಡಿ ಮಂತೊಂದುಲ್ಲ. ಯಾವ ಯಾವ.
ಗಾಡಿ ಹೊತ್ತು. ಅರುಟೊಂದಿಲ್ಲ. ಹ್ಞೂ.
ತುಳಸಿ ಕಟ್ಟೆಗೆ ಮೀದಾಂಡ್.
ಹತ್ತಿರ.